ಕರ್ನಾಟಕದ ಮಹಾಜನತೆಗೆ ನಮಸ್ಕಾರಗಳು. ನೋಡಿ, ಒಂದು ಚೌರ್ಲೆಟ್ ಸ್ಪಾರ್ಕು 4551. ಇದು 2007ನೇ ಮಾಡಲದು. ಇದು ಇಂಡಿಕಾ, ಇದು 2005ನೇ ಮಾಡಲು. ಇದು 60,000ಕ್ಕಾಗುತ್ತೆ ನೋಡಿ. AC, power steering, DLS ಇದು. ಇನ್ಶೂರೆನ್ಸು ಲ್ಯಾಪ್ಸ್ ಇದೆ, ಕಟ್ಕೊಡ್ತೀವಿ. FC running ಇದೆ. ಇದು DLSಸು. ಇದರಲ್ಲಿ ಯಾವುದೇ ಥರನಾದ ಆಕ್ಸಿಡೆಂಟ್ ಆಗಲಿ ಇದಾಗಿರೋದಿಲ್ಲ. ಸಣ್ಣ ಪುಟ್ಟ ಡೆಂಟ್ಸ್ ಒಂದು ಸ್ವಲ್ಪ ಇದೆ, ಅಷ್ಟು ಬಿಟ್ಟರೆ ಗಾಡಿ ಏನು ತೊಂದರೆ ಇಲ್ಲ. 60,000, 65,000 ರೂಪಾಯಿಗೆ ಯಾರು ಕೊಡ್ತಾರೆ ಈ ಕಾಲದಲ್ಲಿ? ನೋಡಿ, ಇಲ್ಲೊಂದು ಇದೆಯಲ್ಲ, ಇದೊಂದು ಸ್ಯಾಂಟ್ರೋ 2004. ಇದು ಎಕ್ಸಲೆಂಟ್ ಕಣ್ರಿ. ಹೋಗ್ತಾ ಇದ್ರೆ ರೋಡ್ನಲ್ಲಿ ರಾಕೆಟ್ ವೇಗದಲ್ಲಿ ಹೋಗ್ದಂಗೆ ಆಗುತ್ತೆ. ಹೊಸ ಗಾಡಿನಲ್ಲಿ ಹೋದಂಥ ಅನುಭವ ಆಗುತ್ತೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ವಿತ್ ಮ್ಯಾಗ್ವಿಲ್ ಇದೆ, FC running ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಎಲ್ಲೂ ಡಾಟ್ಸ್ ಆಗಲಿ, ಡೆಂಟ್ಸ್ ಆಗಲಿ, ಸ್ಕ್ರ್ಯಾಚಸ್ ಆಗಲಿ, ಯಾವುದೇ ಥರನಾದ ಗಾಡಿ ಇಲ್ಲ. ಸಾರಿ, ಯಾವುದೇ ಥರನಾದ ರಿಪೇರಿ ಇಲ್ಲ ಈ ಗಾಡಿಗೆ. ಶೋರೂಮ್ ಗಾಡಿ ಇದ್ದಂಗಿದೆ ರೀ. ತೊಗೊಂಡ್ರೆ ಇಂಥದ್ದು ತೊಗೊಬೇಕು. ಆದರೆ ಥರ್ಡ್ ಓನರ್ ಆಗಿದೆ. ಒಂದೇ ಮನೇಲಿ ಇಬ್ಬರು ಮಾಡ್ಕೊಂಡಿದ್ದಾರೆ. ಥರ್ಡ್ ಓನರ್ ಆಗಿದೆ. ಇದು 2004, AC, power steering, power window, back wiper, totally top end ಮಾಡಲು. ₹1 ಕೆಲಸ ಇದ್ದರೂ ನಾನು ಮಾಡಿಸ್ಕೊಡ್ತೀನಿ, ಅಷ್ಟು ಚೆನ್ನಾಗಿದೆ. ವಿತ್ ಮ್ಯಾಗ್ವೀಲ್ ಇದು. ಯಾರಿಗಾರು ಬೇಕು ಅನ್ನೋರು ಏನಾದ್ರು ಇತ್ತು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ತುಂಬ ಚೆನ್ನಾಗಿರೋ ಗಾಡಿ, ಹೆಡ್ಲೈಟ್ ಹೊಸದು. ಹೇಗಿದೆ ಅಂತ ಹೇಳಿದ್ರೆ ಒಂದ್ಸಲಿ ನೀವು ಬಂದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸ್ಯಾಂಟ್ರೋನೇ ಬೇಕು ಅಂತ ಹುಡ್ಕೋ ಅಂಥವ್ರಿಗೆ ಮಾತ್ರ ಈ ಗಾಡಿ. ಯಾರ್ಯಾರಿಗೋ ಬೇಡದಲ್ಲೇ ಇರೋರಿಗೆ ಅದು ಸೆಟ್ ಆಗಲ್ಲ ಬಿಡಿ ಅದು. ನೋಡಿ, ಇನ್ನೊಂದು ನ್ಯಾನೋ ಇದೆ. ಇದು 12 ಮಾಡಲಿದು, 80,000 ಹೇಳ್ತಾ ಇದ್ದೀವಿ. ವಿತ್ AC ಇದೆ. ಇದು ಇನ್ಶೂರೆನ್ಸ್ ಕೂಡ ಎಲ್ಲ ರನ್ನಿಂಗ್ ಇದೆ. ಇದು 25 ಮೈಲೇಜ್ ಬರುತ್ತೆ ಟಾಟಾ ನ್ಯಾನೋ. ಇದು ತುಂಬ ಕ್ಲಾರಿಟಿ ಆಗಿದೆ, ಚೆನ್ನಾಗಿದೆ. ಇದರಲ್ಲೂ ಯಾವುದೇ ಥರನಾದ ನ್ಯೂನತೆಗಳು ಇಲ್ಲ. ಇದು 100% ನೀವು ಬಂದು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಒಂದು ಟೂ ವೀಲರಲ್ಲಿ ಹೋಗೋ ಬದಲು ಒಂದು 80,000 ಕೊಟ್ಟು ಒಂದು ಸಣ್ಣ ಫ್ಯಾಮಿಲಿ, ಹೆಂಡ್ತಿ, ಮಕ್ಕಳು, ಅಪ್ಪ, ಅಮ್ಮ, ಒಂದು ಐದು ಜನ ಆರಾಮಾಗಿ ಬೇಸಿಗೆ ಕಾಲದಲ್ಲಾಗಲಿ, ಮಳೆಗಾಲದಲ್ಲಾಗಲಿ, ಚಳಿಗಾಲದಲ್ಲಾಗಲಿ ಒಂದು ಫ್ಯಾಮಿಲಿಗೆ ಇದೊಂಥರ ಫ್ಯಾಮಿಲಿ ಫ್ರೆಂಡ್ ಥರ ನಿಮ್ಮ ಜೊತೆ ಇರುತ್ತೆ. 80,000 ಕೊಟ್ಟು ತಗೊಂಡೋಯ್ತು ಅಂದರೆ ಆರಾಮಾಗಿ ಇಟ್ಕೊಬೋದು. ಇದು ಕಮರ್ಷಿಯಲ್ ಗಾಡಿ, 2013 ಇದು. ಇದು ಯಾರಾದರೂ ದುಡಿಯೋ ಅಂಥವ್ರು, ಕೆಲಸ ಇಲ್ಲ, ನಿರುದ್ಯೋಗ ಇದೆ, ಉದ್ಯೋಗ ಸಿಗ್ತಾ ಇಲ್ಲ, ನಾನು DL ಮಾಡಿಸ್ಕೊಂಡಿದ್ದೀನಿ, ನಾನು ದುಡಿಬೇಕು ಅನ್ನೋದೇನಾದ್ರು ಮನ್ಸಿಗೆ ಬಂತು ಅಂತ ಹೇಳಿದ್ರೆ ಅಂಥವ್ರಿಗೆ, ದುಡಿಯೋ ಅಂಥವ್ರಿಗೆ ಇಂಥ ಗಾಡಿ ಇದು. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಟ್ಬಿಡ್ತೀನಿ ಬನ್ನಿರಿ. ಒಂದು ವರ್ಷ FC, insurance, permit ಎಲ್ಲ ರನ್ನಿಂಗ್ ಇದೆ ಕಣ್ರಿ. ಯಾರಿಗಾರು ಬೇಕಾ?
ಬೇಗ ನನ್ನ ನಂಬರಿಗೆ ನೀವು ಕಾಲ್ ಮಾಡಿ. ಹೋಲ್ಡ್ ಮಾಡಿ ಅಂದರೆ ಹೋಲ್ಡ್ ಮಾಡ್ತೀನಿ, ಅಥವಾ ಖುದ್ದಾಗಿ ಬಂದು ಗಾಡಿ ನೋಡ್ಬಿಟ್ಟು ತೊಗೊಂಡೋಯ್ತು ಅಂದ್ರೂ ತೊಂದರೆ ಇಲ್ಲ. ಚೀಪ್ ಆ್ಯಂಡ್ ಬೆಸ್ಟ್ ನಮ್ಮಲ್ಲಿ. ಎಷ್ಟು ಚೀಪ್ ಅಂದರೆ ನೀವು ಎಲ್ಲೂ ಸಿಗಲ್ಲ ನಿಮಗೆ, ಅಷ್ಟು ಚೀಪಲ್ಲಿ ಕೊಡ್ತೀವಿ. ನೋಡಿ, ಇಲ್ಲೊಂದು 11 ಮಾಡಲಿದೆ. ಇದು LPG plus petrol, latest version ಇದು. AC, power steering, power window ಎಲ್ಲ ಇದೆ. ಇದು 2011, ಸೆಕೆಂಡ್ ಓನರು. ಎಷ್ಟು ಚೆನ್ನಾಗಿದೆ ಅಂದರೆ, ರೆಡ್ ಕಲರ್ ಅನ್ನೋ ಕಲರ್ ಒಂದು ಮೈನಸ್ ಬಿಟ್ಟರೆ ಗಾಡಿ ಮಾತ್ರ ಎಕ್ಸಲೆಂಟಲ್ಲಿ ಇದೆ ಕಣ್ರಿ. ತೊಗೊಂಡ್ರೆ ಇಂಥ ತೊಗೊಬೇಕು ಅನ್ಬೇಕು ನೀವು. ಯಾರಿಗಾದ್ರೂ ಹೇಳ್ಬೇಕು, ಎಲ್ಲಪ್ಪ ತಂದೆ ಇಂಥ ಗಾಡಿನ ನೀನು, ಇಷ್ಟು ಮುದ್ದಾಗಿರೋ ಗಾಡಿನ ಅನ್ಬೇಕು ನಿಮಗೆ. ಆ ಥರ ಇದೆ 2011 ಮಾಡಲಿದು. ಇದು ಏನು ಒಂದು 90,000 ಕಿಲೋಮೀಟ್ರ್ ಓಡಿದೆ. ಇದು ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಯಾರಿಗಾದ್ರು ಬೇಕು ಅನ್ನೋರಿದ್ದರೆ ನನ್ನ ನಂಬರ್ಗೆ ಕಾಲ್ ಮಾಡಿ. ಇದರದ್ದು ಪ್ರೈಸು, ಇದ್ರ ಡೀಟೇಲ್ಸು ಮತ್ತೊಮ್ಮೆ ಕೊಡ್ತೇನೆ. ಏಕೆಂದರೆ ಇದ್ರ ಬೆಲೆ ಇಲ್ಲಿ ಹೇಳೋದ್ರಿಂದ ಕಸಿವಿಸಿ ಆಗಿಬಿಡುತ್ತೆ, ಹಂಗಾಗಿ ಹೇಳಲಿಲ್ಲ. ನೋಡಿ, ಇನ್ನೊಂದು ಸ್ಕಾರ್ಪಿಯೋ ಒಂದಿದೆ. ಇದು ಕೂಡ 2005, ವಂಡರ್ಫುಲ್ ಕಣ್ರಿ. ಸಿಂಗಲ್ ಓನರು ಅಂದರೆ ಹಿಂಗಿರಬೇಕು ಗಾಡಿ, ಆ ಥರ ಇದೆ ಗಾಡಿ ಇದು. ಸಖತ್ತಾಗಿದೆ ಕಣ್ರಿ. ಆರು ಜನ ಏಳು ಜನ ನೆಮ್ಮದಿಯಾಗಿ ಹೋಗ್ಬೋದು ನೀವು. ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನಿಮ್ಮನ್ನು ಯಾರು ಹೇಳೋರು ಕೇಳೋರು ಯಾರು ಇರಲ್ಲ. ಡೀಸೆಲ್ ಒಂದು ಹಾಕ್ಸಿದ್ರೆ ಸಾಕು ನೀವು. ನೀವು ಹೇಳೋ ಜಾಗಕ್ಕೆ ಈ ಕುದುರೆ ಕರ್ಕೊಂಡು ಹೋಗ್ತದೆ, ಆಕಾಶದ ಮೇಲೆ ಹಾರ್ಕೊಂಡು ಹೋಗ್ತದೆ ಕಣ್ರಿ. ಹಂಗೈತೆ ಇದು. ಇದು ಸಿಂಗಲ್ ಓನರು, ಒಂದೇ ಒಂದು ಒಬ್ಬರೇ ಮಾಲೀಕರು, ಸಿಂಗಲ್ ಓನರು ಮಾಲೀಕರು. ಈ ಗಾಡಿ ಏನಾರು ನಿಮಗೆ ಬೇಕು ಅಂದರೆ ಒಂದ್ಸಲ ಕಾಲ್ ಮಾಡಿ ನೋಡಿ. ಇದ್ರ ಪ್ರೈಸು, ಇದ್ರ ಡೀಟೇಲ್ಸು ಮತ್ತೊಮ್ಮೆ ಹೇಳ್ತೀನಿ ನಾನು. ಸಖತ್ತಾಗೈತೆ ಕಣ್ರಿ. ಇಲ್ಲ ಕಾಮೆಂಟ್ ಬಾಕ್ಸಲ್ಲಿ ಎಷ್ಟು ಅಂತ ಹಾಕಿದ್ರೆ, ನಿಮ್ಮ ನಂಬರ್ ಹಾಕಿದ್ರೆ ನಾನು ಹಾಕ್ತೀನಿ ನಾನು, ಆಯಿತಾ? ಏಕೆ ಅಂತ ಹೇಳಿದ್ರೆ ಒಂದೊಂದು ರೀತಿ ಒಂದೊಂದು ಥರ ಆಗುತ್ತೆ. ನೋಡಿ, ಇಲ್ಲೊಂದಿದೆ ಇಂಡಿಕಾ ವಿಸ್ಟಾ. ಇದು ಕೂಡ ಇದು ಕ್ವಾಡ್ರಾಜೆಟ್ ಇಂಜಿನು, ಅಂದರೆ ಸ್ವಿಫ್ಟ್ ಇಂಜಿನು. ಸ್ವಿಫ್ಟಿಗೆ ಬರೋ ಅಂಥ ಇಂಜಿನ್ನ ಈ ಗಾಡಿಗೆ ಹಾಕಿರ್ತಾರೆ. 2010 ಮಾಡಲು. ಇದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಟ್ಬಿಡ್ತೀನಿ ರೀ. ಇದು ಸಖತ್ತು ಕಡಿಮೆಲೆ ಕೊಟ್ಬಿಡ್ತೀನಿ. ಯಾರಿಗಾರು ಬೇಕು ಅನ್ನೋರು, ಕ್ವಾಡ್ರಾಜೆಟ್ ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ. ಅದರದ್ದು ಡೀಟೇಲ್ಸ್ ಕೂಡ ನಾನು ನಿಮಗೆ ಕೊಡೋ ಅಂಥ ವ್ಯವಸ್ಥೆ ಕೂಡ ಮಾಡ್ತೀನಿ. ಚೆನ್ನಾಗಿದೆಯಲ್ಲ ವೈಟು, ಮಿಲ್ಕಿ ವೈಟ್ ಕಣ್ರಿ, ತುಂಬ ಚೆನ್ನಾಗಿದೆ. ಈ ಥರ ಗಾಡಿಗಳು ಸಿಗೋದ್ರಲ್ಲಿ ಅಪರೂಪದಲ್ಲಿ ಅಪರೂಪ. ಯಾರಿಗಾರು ಬೇಕು ಅಂದರೆ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ, ತೊಗೊಂಡೋಗ್ಬಿಡಿ. ಸಖತ್ತಾಗೈತೆ. ಇಂಥ ವೆಹಿಕಲ್ಗಳು ಮತ್ತೆಲ್ಲೂ ಸಿಗಲ್ಲ ನಿಮಗೆ. ಬರ್ತೀರಾ ತಾನೇ? ನಿಮಗಾಗಿ ನಾವು ಕಾಯ್ತಾ ಇರ್ತೀನಿ. ನೋಡಿ, ಇಲ್ಲೊಂದಿದೆ 2002. ಇದು ವ್ಯಾಗಿನರ್. ಇದು ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ 2002. ಇದ್ರ ಬೆಲೆ ನಾವು 1.20 ಹೇಳ್ತಾ ಇದ್ದೀವಿ. ಇನ್ನು ಸ್ವಲ್ಪ ಕಡಿಮೆ ಮಾಡ್ತೀವಿ. ಏನು ಒಂದೇ ರೇಟು ಅಂತ ಏನಿಲ್ಲ. ಸೊ ನೀವು ಚೌಕಾಸಿ ಮಾಡ್ತೀರಾ ಅಂತ ರೇಟ್ ಹೇಳ್ತಾ ಇಲ್ಲ ಅಷ್ಟೇ. ಬಂದರೆ ಈ ಮಾರ್ಕೆಟ್ ಬೆಲೆಗಿನ್ನ ಕಡಿಮೆ ಕೊಡ್ತೀವಿ. ಅಂದರೆ ನಾವು ದುಡ್ಡು ಕೊಟ್ಟು ತಂದಿರ್ತೀವಿ ಮಾರ್ಕೆಟ್ ಬೆಲೆಗಿನ್ನ, ಅಂದರೆ ಒಂದು ಸ್ವಲ್ಪ ಲಾಭ ಕಡಿಮೆ ಇಟ್ಕೊಂಡು ಕೊಡ್ತೀವಿ. ಒಂದು 5,000 ಲಾಭ ಅಂತ ಹೇಳಿದ್ರೆ ಒಂದು 2-3 ಸಾವಿರ ಲಾಭ ಇಟ್ಕೊಂಡು ಗಾಡಿಗಳನ್ನ ಬೇಗ ಬೇಗ ಮಾರಾಟ ಮಾಡಿಬಿಡ್ತೀವಿ. ಅದಕ್ಕೆ ಇಷ್ಟು ವರ್ಷ ನಾವು ಇಲ್ಲಿ ಒಂದೇ ಜಾಗದಲ್ಲಿ ಇರೋದು. ಯಾರ ಹತ್ರ ಒಂದು ಮಾತು ಕೇಳ್ದಂಗೆ ಸಖತ್ತಾಗೈತ್ರಿ ಗಾಡಿ. ಇದನ್ನು ತೊಗೊಂಡ್ರೆ ಇಂಥ ಗಾಡಿ ತೊಗೊಬೇಕ್ರಿ. ಇದು ವ್ಯಾಗಿನರ್ ಇದು. ಬರ್ತೀರಲ್ವಾ? ಇದು FC, insurance ಎಲ್ಲ ರನ್ನಿಂಗ್ ಇದೆ. ಟೋಟಲ್ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಮ್ಮಲ್ಲಿರೋ ಗಾಡಿಗಳು ಯಾವುದೇ ಆಗಲಿ ಇನ್ಶೂರೆನ್ಸು FC ಇಲ್ದಂಗೆ ನಾವು ಹೊರಗಡೆ ಕೊಡಲ್ಲ, ಟ್ರಾನ್ಸ್ಫರ್ ಇಲ್ದಂಗೆ ನಾವು ಹೊರಗಡೆ ಕೊಡಲ್ಲ. ಟ್ರಾನ್ಸ್ಫರ್ ಚಾರ್ಜ್ ಏನಿದೆ ಅದು ಸಪ್ರೇಟಾಗಿ ಕೊಡಬೇಕು. ಗಾಡಿಗಿನ್ನ ಗಾಡಿ ರೇಟ್ ಬೇರೆ, ಟ್ರಾನ್ಸ್ಫರ್ ರೇಟ್ ಬೇರೆ, ಆಯಿತಾ? RTOನಲ್ಲಿ ಏನು ಓಡುತ್ತೋ ಕೇಳಿಕೊಂಡು ನಮಗೆ RTO charges ಕೊಡಿ, ನಿಮ್ಮ ಹೆಸ್ರಿಗೆ ಮಾಡಿಕೊಡ್ತೀವಿ. ನಾವು ಗಾಡಿ ತೊಗೊಳ್ಳೋದು ಒಂದೇ ಅಲ್ಲ, ಗಾಡಿನೂ ಕೊಂಡ್ಕೊಳ್ತೀವಿ. ನಿಮ್ಮಲ್ಲಿ ಏನಾದರೂ ಯಾವ್ದಾರು ಗಾಡಿಗಳಿದ್ದರೆ, 2-3 ಗಾಡಿ ಇಟ್ಕೊಂಡಿದ್ರೆ ಕೊಡಬೇಕು ಅನ್ಸಿದ್ರೆ ನಮ್ಮ ಕಾಲ್ ಮಾಡಿ, ನಾವೇ ನಿಮ್ಮ ಮನೆಗೆ ಬಂದು ಇವತ್ತಿನ ಏನು ಮಾರ್ಕೆಟ್ ಬೆಲೆ ಇದೆ ಒಂದು 5-10 ಸಾವಿರ ಕಮ್ಮಿ ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ತೊಗೊಂಡೋಗ್ತೀವಿ. ನೀವು ಕೊಟ್ಟಿದ್ದ ಗಾಡಿ ಇನ್ನೊಬ್ರಿಗೆ ಉಪಯೋಗ ಆಗ್ತದೆ, ನೀವು ಒಂದು 5,000 ಕಮ್ಮಿ ಕೊಟ್ಟರೆ. ಇದು ಕೂಡ ನೋಡಿ, ಇದು ಸಖತ್ತಾಗೈತೆ. ಇದು ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಖತ್ತಾಗೈತೆ ಕಣ್ರಿ ಇದನ್ನು. 2019 ಮಾಡಲದು 800, ಆಲ್ಟೋ 800. ಇದು ಚೆನ್ನಾಗೈತೆ, ಸಿಂಗಲ್ ಓನರು, 2019 ಮಾಡಲು ಗಾಡಿ. ಬೇಕು ಅನ್ನೋರು ಏನಾದ್ರು ಇದ್ದರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ. ಆಲ್ಟೋ 800 ಗಾಡಿನ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಡ್ತೀನಿ. ಚೆನ್ನಾಗಿದೆ ಅಲ್ಲ? ರೆಡ್ ಕಲರ್, ಹಾಂ, ಮಸ್ತಾಗಿದೆ. ಈ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ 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 ಅಲ್ಲ, ಮತ್ತೆ ಯಾಕೆ ತಡ ಮಾಡ್ತೀರಾ? ತೊಗೊಬೇಕು ಅಂತ ಆಸೆ, ದುಡ್ಡಿಲ್ಲ ಅಂತೀರಿ. ಸಾಲ ಆದರೂ ತೊಗೊಂಡು ಮಾಡ್ಬೇಕ್ರಿ. ಸಾಲ ತೊಗೊಂಡು ತುಪ್ಪ ಅನ್ನ ತಿನ್ನಲ್ವಾ? ಹಾಗೆ ಸಾಲ ತೊಗೊಬೇಕು, ಮಾಡಬೇಕು. ದುಡ್ಡು ಮನೇಲಿದ್ದರೆ ಇರಲ್ಲ, ಗಾಡಿ ಆದರೆ ಇರ್ತದೆ. ನೋಡಿ, ಇದೊಂದು ಆಲ್ಟೋ ಇದೆ, 800 Alto, AC power steering ಗಾಡಿ, ಸೆಕೆಂಡ್ ಓನರು. ಇದು 1.50 ಕೊಡ್ತೀವಿ ನೋಡಿ. ಇದು ಯಾರಿಗಾರು ಬೇಕು ಅನ್ನೋರಿದ್ದರೆ ಬೇಗನೆ ಕಾಲ್ ಮಾಡಿ. ಸಖತ್ತಾಗೈತೆ ಇದೂ. ಇನ್ನು ಸ್ವಲ್ಪ ಏನೋ ಕಮ್ಮಿ ಕೊಟ್ಬಿಡ್ತೀವಿ, ಬಂದ್ಬಿಡಿ ಗುರುಗಳೇ. ಯಾರಿಗಾದ್ರೂ ಗಾಡಿ ಏನಾದ್ರು ಬೇಕು ಅನ್ನೋರಿದ್ದರೆ ದಯವಿಟ್ಟು ಬೇಗನೆ ಕಾಲ್ ಮಾಡಿ. ಈಗಲೇ ತ್ವರೆ ಮಾಡಿ, ಈಗಲೇ ಕಡಿಮೆ ಮಾಡಿ, ಈಗಲೇ ಕಮ್ಮಿ ಕೊಟ್ಬಿಡ್ತೀನಿ. ಸಖತ್ತಾಗಿದೆ. ಯಾರಿಗೆ ಬೇಕು ನೋಡಿ. ಸುಮ್ಮನೆ ಆಸೆ ಪಟ್ಟು ಎಲ್ಲ ನಿರಾಶೆ ಆಗಕ್ಕೆ ಹೋಗ್ಬೇಡಿ ಯಾವತ್ತಾದ್ರೂ.
ಗಾಡಿನಲ್ಲಿ ಓಡಾಡ್ಕೊಂಡಿರ್ಬೇಕು. ನೀವು ಹೊಟ್ಟೆ ತುಂಬ ತಿಂದಿದ್ದೀರ ಅಂತ ಯಾರೂ ನೋಡಲ್ಲ. ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಗಾಡೀಲಿ ಓಡಾಡಬೇಕು, ಜುಮ್ಮಾಗಿ ನಾಲ್ಕು ಜನದ ಮುಂದೆ ಇರಬೇಕು. ಅದು ಇವತ್ತಿನ ಜೀವನಕ್ಕೆ ಗೌರವ. ಇವತ್ತೆಲ್ಲ ನಾಜೂಕಿನ ಕಾಲ ರೀ, ಮೊದಲು ಥರ ಎಲ್ಲ ಇಲ್ಲ. ಪ್ರತಿಯೊಬ್ಬರು ಮನೆಯಲ್ಲೂ ಕಸ ಗುಡಿಸೋನು ಕೂಡ ಇವತ್ತು ಕಾರ್ ಇಕ್ಕಿರ್ತಾನೆ. 10,000 ಸಂಬಳ ತೆಗಿಯೋನು ಕೂಡ ಸಾಲ ಮಾಡಿ ಕಾರ್ ತಗೊಂಡೋಗ್ತಾನೆ. ಅಂತ ಕಲಿಯುಗ ಕಣ್ರಿ ಇದು, ಕಲಿಯುಗ. ಇಂಥ ಕಾಲದಲ್ಲೂ ನೀವು ಕಾರು ಇಕ್ಕಲ್ದಲ್ಲೇ ಟೂ ವೀಲರಲ್ಲಿ ಸೇಫ್ ಇರಲ್ಲ, ಏನಿಲ್ಲ. ಅದರಲ್ಲೆಲ್ಲ ಊರು ಸುತ್ತು ಓಡಾಡ್ತೀರ, ಬೆನ್ನು ನೋವು ಬರ್ತದೆ, ಬ್ಯಾಕ್ ಪೇಯ್ನು, ಸ್ಪಾಂಡಲೈಟಿಸು ಅಂತಾರೆ, L4 L3 weak ಇದೆ, ಬೈಕಲ್ಲಿ ಓಡಾಡಬೇಡಿ ಅಂತಾರೆ. ಮತ್ತು ಯಾಕೆ ಅವಕ್ಕೆಲ್ಲ ತುತ್ತಾಗ್ತೀರಾ? ಬೇಡ, ಸುಮ್ಮನೆ ಇಂಥ ಗಾಡಿ ಕಾರ್ ತೊಗೊಂಡು ನೆಮ್ಮದಿ ಕಾರ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಜಮ್ಮಾಗಿ ಹೋಗ್ಬೋದು. ಸೇಫ್ಟಿ ಕೂಡ ಸಿಗುತ್ತೆ, ಅದರಲ್ಲಿ ಏನು ಸೇಫ್ಟಿ ಇರಲ್ಲ. ಓಹೋ ಹೋ, ನೋಡಿ ಇಲ್ಲೊಂದು ಬಂತು ನೋಡಿ, ಇದೊಂದು ಸ್ವಿಫ್ಟ್ ಡಿಸೈರು 2008 ಮಾಡಲಿದು, ಸಖತ್ತಾಗೈತೆ. ಇದು ಸಿಂಗಲ್ ಓನರ್ ಇರಬೇಕು, ಬುಕ್ ನೋಡಿ ಹೇಳ್ತೀವಿ. ಆದರೆ ಗಾಡಿ ಮಾತ್ರ ಸೂಪರ್ ಆಗೈತೆ. 1 ರೂಪಾಯಿ ಕೆಲಸ ಇದ್ರೂ ನಾನೇ ಮಾಡಿಕೊಡ್ತೀನಿ. ಸಖತ್ತಾಗೈತೆ ನೋಡಿ. ಇದು ಯಾರಿಗಾರು ಸ್ವಿಫ್ಟು ಡಿಸೈರು, ಇದು FC ಕೂಡ 5 ವರ್ಷ FC, 1 ವರ್ಷ ಇನ್ಶೂರೆನ್ಸು. ಅಂದರೆ ಆವಾಗಲೇ ಹೇಳಿದ್ನಲ್ಲ, ಯಾವುದೇ ಗಾಡಿನೂ ನಾವು FC insurance ಇಲ್ದಂಗೆ ಹೊರಗಡೆ ಕೊಡೋಲ್ಲ. ಹಂಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ನೋಡಿ ಇನ್ನೊಂದಿದೆ, ಇದು i20, ಇದು i20, ಇದು ತುಂಬ ಚೆನ್ನಾಗಿದೆ. ಇದು 11 ಮಾಡಲಿದು. ಇದು ಯಾರಿಗಾರು ಬೇಕು ಅನ್ನೋರಿದ್ದರೆ ರೈಟ್ ಸೈಡಲ್ಲಿ ನಿಂತಿದೆಯಲ್ಲ ಅದು, ಎಡಗಡೆ ಇರೋದು ಸ್ವಿಫ್ಟ್ ಡಿಸೈರು, ಅದ್ರ ಮುಂದೆ ಇರೋದು ಒಂದು ಐತೆ ನೋಡಿ, ಇದು ಗೆಟ್ಸ್. ಅದು ಏನಾದರೂ ಏನೋ ಒಂದು 30 ಕೊಟ್ಬಿಡ್ತೀವಿ, ಅದೇನು ದೊಡ್ಡ ವಿಷಯ ಅಲ್ಲ ಅದು. ಅದು ಚೆನ್ನಾಗೈತೆ, 2007 8 ಇರಬೇಕು. ನೋಡಿ ಇಲ್ಲೊಂದು i20 ಒಂದಿದೆ. ಯಾವುದು i20 ಇದು? 57, ಹಾಂ 5751 i20. ಅದು 2011 ಮಾಡಲು. ಅದು ಕೂಡ ಕಡಿಮೆ ಕೊಟ್ಬಿಡ್ತೀವಿ, ಅಂದರೆ ಮಾರ್ಕೆಟ್ ಬೆಲೆಗಿನ್ನ ಕಡಿಮೆ ಕೊಟ್ಬಿಡ್ತೀವಿ. ಸಿಂಗಲ್ ಓನರು, ತುಂಬ ಚೆನ್ನಾಗಿದೆ ಗಾಡಿ. ಅಂದರೆ ಚೆನ್ನಾಗಿ ಎಲ್ಲ ಗಾಡಿನೂ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ಯಾಕೆ ಅಂದರೆ ನಾವು ಆಲ್ರೆಡಿ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡಿ ರೋಡ್ ಕಂಡೀಷನ್ ಆನ್ ರೋಡ್ ಕಂಡೀಷನ್ ಇಟ್ಬಿಟ್ಟಿರ್ತೀವಲ್ವ, ಹಾಗಾಗಿ ನಿಮ್ಗೆ ಹೇಳೋದು ನಾನು. i20 ಇದು ಸಖತ್ತಾಗೈತೆ. ಯಾವ ಗಾಡಿನೂ ಹಂಗೆ ಹೇಳ್ತೀಯಲ್ಲ ಯಾ ಅಂತೀರ, ಅದನ್ನು ಬೇಕಾದ್ರೆ ನೀವು. ಹಂಗಾಗಿ ಎಲ್ಲ ಗಾಡಿನೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡಿ ಇಟ್ಬಿಟ್ಟಿರ್ತೀವಿ. ನೀವು ಬಂದು ತೊಗೊಂಡು ಗಾಡಿ ತೊಗೊಂಡು ಓಡಿಸ್ಕೊಳ್ಳೋದು ಅಷ್ಟೇ, ಬೇರೆ ಇನ್ನೇನಿಲ್ಲ. i20 diesel vehicle ನೋಡಿ, ಯೋಚನೆ ಮಾಡಿ. ಕಡಿಮೆ rate, cheap and best rate, cheap rate operate.
ಅಪ್ ರೇಟ್, ಚೀಪ್ ರೇಟ್. ಸಂತೆಯಲ್ಲಿ ಹರಾಜ್ಗೆ ಹೋಗ್ತಾರಲ್ಲ ಹಂಗೆ ನಮ್ಮಲ್ಲಿ ಅಷ್ಟು. ಇನ್ನೊಂದು ಚೌರ್ಲೆಟ್ ಬೀಟ್ ಇದೆ, ಅದು ಕೂಡ ಅಷ್ಟೇ. ಅದು 2012 ಮಾಡಲು, ಅದು ಕಡಿಮೆಲಿ ಕೊಟ್ಬಿಡ್ತೀವಿ. ನೀವು ಆಶ್ಚರ್ಯ ಬೀಳ್ತೀರ, ಏನಪ್ಪ ಇಷ್ಟು ಸಣ್ಣ ಇಷ್ಟು ಕಡಿಮೆ ಕೊಡ್ತಾವ್ರಿ ಇವರು ಅಂತ. ಬಂದು ನೋಡ್ಬೇಕ್ರಿ ನೀವು, ಹತ್ತಿರ ಬಂದರೆ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ. ಚೀಪ್ ಆ್ಯಂಡ್ ಬೆಸ್ಟು, ಯಾರೂ ಕೊಡಲ್ಲ ಮಾರ್ಕೆಟ್ ಬೆಲೆನಲ್ಲಿ ಇವತ್ತು. ಅಂದರೆ ನಾವು ದುಡ್ಡು ಕೊಡ್ತಾ ಬಂದಿರ್ತೀವಿ, ಸುಮ್ಮನೆ ಎಲ್ಲರೂ ಹೇಳ್ತಾರಲ್ಲ ಆ ಥರ ಡೈಲಾಗ್ ಹೇಳೋದಷ್ಟೇ. ಎಲ್ಲರೂ ಹೇಳ್ತಾರಲ್ಲ, ಏಯ್ ನಾನು ಹಂಗೆ ಕೊಟ್ಬಿಡ್ತೀನಿ ಹಿಂಗೆ ಕೊಡ್ತೀನಿ, ಇಲ್ಲಿಂದ ಅಲ್ಲಿಗೆ ಎಲ್ಲಿಂದ ಅಲ್ಲಿಗೆ ಆಡ್ತಾರೆ. ಹಂಗೆ ಗಾಡಿ ಮೇಲೆ ಕೂತ್ಕೊಳ್ಳೋದು ಹೆಂಗೆ ಹೇಳ್ತೀರಾ, ಎಗರೋದ್ರೆ ಕೇಳ್ತಾರೆ, ಕೋತಿ ಥರ ಆಡ್ತಾರೆ ಕಣ್ರಿ ಕೆಲವು ಜನ ಕೆಲವು ಕಾರ್ ಬಜಾರ್ನಲ್ಲಿ. ಅದೇನೋ ಅವ್ರದ್ದು ವೀಡಿಯೋ ಮಾಡ್ಕೊಂಡು ಹೋಗೋದು ಕಲಿಬೇಕು, ಅವರೇ ಮಾಲೀಕರಾಗ್ಬಿಡ್ತಾರೆ. ಏನೋ ಅವ್ರು ಕೊಟ್ಟಷ್ಟು ದುಡ್ಡು ಇಸ್ಕೊಂಡು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು ಇವನ್ನ, ಅವರೇ ಮಾಲೀಕರಾಗಿ ತಕ್ಕ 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 ತಕ್ಕನ್ ಕುಣಿತಾರೆ ನೋಡಿ. ಇದೊಂದಿದೆ, ಇದೊಂದು 2009, ಇದು 2009, ಇದು ಚೀಪ್ ಆ್ಯಂಡ್ ಬೆಸ್ಟ್ ಕೊಡ್ತೀನಿ 100%. ಬ್ಲ್ಯಾಕ್ ಕಲರ್ ಒಂದು ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ. ಇದು ಸೂಪರಾಗಿದೆ, 2011 ನೋಡಿ. ಇದನ್ನು ಯಾರಿಗಾರು ಬೇಕು ಅನ್ನೋರಿದ್ದರೆ ಭಾಳ ಚೀಪ್ ರೇಟಲ್ಲಿ ಕೊಡ್ತೀನಿ. ನೀವು ಅನ್ಕೊತೀರ, ನೀವು ಅಂದ್ಕೊಂಡು ಇಲ್ಲಿ ಒಳಗಡೆ ಬಂದಾಗ ಅಯ್ಯಯ್ಯಪ್ಪ ಇಷ್ಟೊಂದು ಕಡಿಮೆನೇ ಇದು ರೇಟ್ ಇದು ಅನ್ಕೊತೀರ. ಅಂದರೆ ಕಡಿಮೆ ಅಂದರೆ ಏನು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ, ಪೇಂಟ್ ಆಗ್ಬಿಟ್ಟೈತೆ, ಡೆಂಟ್ ಆಗ್ಬಿಟ್ಟೈತೆ, ಇನ್ನೇನು ಅನ್ಕೊಳಕ್ಕೆ ಹೋಗ್ಬೇಡಿ ನೀವು. ಚೆನ್ನಾಗಿರೋ ಗಾಡಿನೇ ಕಡಿಮೆ ಮಾರ್ಜಿನ್ ಇಟ್ಕೊಂಡು ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಫಾಲೋವರ್ಸ್ಗೆ, ನನ್ನ ವಾಟ್ಸಪ್ ಫ್ರೆಂಡ್ಸ್ಗೆ ಕೊಡಬೇಕು, ಕೊಡ್ತೀನಿ ಅಷ್ಟೇ. ಎಲ್ಲ ನನ್ನ ಹತ್ತು.